ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಒಂದು ತರಗತಿಯಲ್ಲಿ ಗೋಯಿಂಗ್ ಟು ಜೊತೆಗೆ ಬೇಸ್ ವರ್ಬ್ ಅನ್ನು ಬಳಸಿ ನಾವು ಸ್ಪೋಕನ್ ಇಂಗ್ಲಿಷಲ್ಲಿ ಹೇಗೆ ಮಾತಾಡೋದು ಅನ್ನೋದನ್ನ ಇವತ್ತಿನ ಒಂದು ತರಗತಿಯಲ್ಲಿ ತಿಳ್ಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಗೋಯಿಂಗ್ ಟು ಜೊತೆಗೆ ಬೇಸ್ ವರ್ಬ್ ಅನ್ನು ಬಳಸೋದ್ರಿಂದ ಅದರ ಅರ್ಥ ಏನಾಗುತ್ತೆ? Okay, let's get into the class. ನೋಡಿ, going to plus verb 1 ಅಂದ್ರೆ ಕ್ರಿಯಾಪದದ ಮೂಲ ರೂಪವನ್ನ ಬಳಸಿ, ಅಂದ್ರೆ go, sit, sing, write, come, cook, eat, ಅಂದ್ರೆ ಈ ಬೇಸ್ ವರ್ಬ್ಗಳನ್ನು ಬಳಸಿ ನಾವು ಬಳಸಿದ್ರೆ ಏನ್ ಅರ್ಥ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನೋಡಿ, going to plus base verb ಅನ್ನ ಬಳಸೋದ್ರಿಂದ ನಾವು ಸಿಂಪಲ್ ಫ್ಯೂಚರ್ ಟೆನ್ಸ್ ಅನ್ನ ನಾವು ತಿಳ್ಕೊಂಡಿದ್ದೇವೆ. ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ನಾನು ಹಲವಾರು ವಿಡಿಯೋಗಳನ್ನು ಮಾಡಿದ್ದೇನೆ ಅದರ ಸಿಂಪಲ್ ಫ್ಯೂಚರ್ ಬಗ್ಗೆನೆ, ಅದನ್ನು ನೋಡಿ ಬಂದು ಇದನ್ನ ಅರ್ಥ ಮಾಡ್ಕೊಳ್ಳಿ. Okay, going to plus V1 ಅಂತಂದ್ರೆ ಏನು? ಫ್ಯೂಚರ್ ಆಕ್ಷನ್ ಅನ್ನ ಹೇಳಲಿಕ್ಕೂ ಕೂಡ ನಾವು ಗೋಯಿಂಗ್ ಟು ಅನ್ನ ನಾವು ಬಳಸ್ತೇವೆ. ಓಕೆ, ಫ್ಯೂಚರ್ ಟೆನ್ಸ್ ಮತ್ತು going to similar, but usage slightly different, ಸ್ವಲ್ಪ ಬದಲಾವಣೆ ಆಗುತ್ತೆ. ಅಂದ್ರೆ ಎರಡೂ ಕೂಡ ಫ್ಯೂಚರ್ ಕೂಡ going to plus V1 verb ಅನ್ನು ಬಳಸೋದ್ರಿಂದ ಸೇಮ್ ಅರ್ಥ ಆಗುತ್ತೆ, ಆದ್ರೆ ಕೆಲವೊಂದಿಷ್ಟು ಬದಲಾವಣೆಯನ್ನು ನಾವು ನೋಡ್ತೀವಿ. ಏನ್ ಬದಲಾವಣೆ ಅನ್ನೋದ ನೋಡಿ. Going to plus V1 ಅನ್ನ ಯಾವಾಗ ಬಳಸ್ತೀವಿ ಅಂತಂದ್ರೆ planned or decided action or work. ಈಗಾಗಲೇ ನಾವು ಆ ಕೆಲಸ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿರ್ತೇವೆ, ಆಲ್ರೆಡಿ ಅದರ ಬಗ್ಗೆ ಡಿಸೈಡ್ ಮಾಡಿಬಿಟ್ಟಿರ್ತೇವೆ, ಅದನ್ನೀಗ ಮಾಡಲೇಬೇಕು ಅಂತೇಳಿ. ಅದು ಕೂಡ ಆಮೇಲೆ ಮಾಡ್ತೀವಿ, ಅದು ಮುಂದೆ ಆಗೋ ಕೆಲಸವನ್ನ ಈಗಲೇ ನಿರ್ಧಾರ ಮಾಡಿರ್ತೇವೆ. ಫ್ಯೂಚರ್ಗೂ ಗೋಯಿಂಗ್ ಟುಗೂ ಏನ್ ವ್ಯತ್ಯಾಸ ಅನ್ನೋದನ್ನ ಅದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋವನ್ನ ನೋಡೋಣ ಅಂತ. ಅದ್ರ ಬದಲಾಗಿ ಏನ್ ಮಾಡೋಣ ಈಗ, ಅದೇ ಏನಂತಂದ್ರೆ ಎರಡು ಪ್ಲಾನ್ ಅಂದ್ರೆ ಇಲ್ಲಿ ನಾವು ಆ ನಿರ್ಧಾರ ಮಾಡಿಬಿಟ್ಟಿರ್ತೀವಿ, ಆ ಕೆಲಸ ಮಾಡ್ಬೇಕು, ನಾನು ಅಲ್ಲಿ ಹೋಗ್ಬೇಕು, ಹೊಸ ಮನೆಯನ್ನ ತಗೊಳ್ಬೇಕು ಅಂತ ನಿರ್ಧಾರ ಮಾಡಿದ್ದೇನೆ ಅಂತ ಹೇಳ್ತಿರ್ತೀವಲ್ಲ, ಆ ಪ್ಲಾನ್ ಅಥವಾ ಡಿಸೈಡೆಡ್ ಆಕ್ಷನ್ ಗಳನ್ನ ಹೇಳಲಿಕ್ಕೆ, ಕೆಲಸಗಳನ್ನ ಹೇಳಲಿಕ್ಕೆ ನಾವು going to plus V1 ಅನ್ನ ನಾವು ಬಳಸಿ ಹೇಳ್ತೇವೆ. ಓಕೆ, ಅದರ ಅರ್ಥ ನೋಡ್ಕೊಳ್ಳೋಣ. ನೋಡಿ, plan or decided action, action ಅಂದ್ರೆ ಕೆಲಸಗಳ ಬಗ್ಗೆ ಹೇಳಲಿಕ್ಕೆ ನಾವು going to plus V1 ಅನ್ನ ಬಳಸಿ ಮಾತಾಡ್ತೇವೆ. ನೋಡಿ, ಐ ಅಂದ್ರೆ ನಾನು, ಇದರ ಜೊತೆಗೆ ಪ್ರೆಸೆಂಟ್ ಅಲ್ಲಿ ಆಮ್ ಅನ್ನ ಬಳಸ್ತೇವೆ. ವಿ, you, they ಇವುಗಳ ಜೊತೆಗೆ ಆರ್ ಅನ್ನ ಬಳಸ್ತೇವೆ, because these are Plural subjects. He, she, ಇಟ್ಗಳು ಬಂದಾಗ ನಾವು ಈಸ್ ಅನ್ನ ಬಳಸ್ತೇವೆ. ಹಾಗಿದ್ರೆ ನೋಡಿ, ಇಲ್ಲಿ ಗೋಯಿಂಗ್ ಟು ನಂತರ ಒಂದು ವರ್ಬ್ ಬರಲೇಬೇಕು. ಅದು ಯಾವುದು ಅಂತಂತಂದ್ರೆ ಸಿಂಪಲ್ ಪ್ರೆಸೆಂಟ್. ನೋಡಿ, V1 ಅನ್ನ ಬಳಸಿ ನಾವು ಹೇಳ್ತೀವಿ. Buy, attend, come, participate, demolish, cook, bring, eat, ಇವೆಲ್ಲವುಗಳು ಕ್ರಿಯಾಪದದ ಮೂಲ ಒಂದು ರೂಪಗಳಂತ ಕರಿತೇವೆ ನಾವು. ಓಕೆ, ನೋಡಿ, I am going to buy a home. ನೋಡಿ, ಈಗ ನಾವು ಹೇಳ್ತಿರ್ತೇವೆ, ನಾವು ಒಂದು ಮನೆ ತಗೊಳ್ಬೇಕಂತ ನಿರ್ಧಾರ ಮಾಡಿದ್ದೇನೆ ಅಂದ್ರೆ ಆ ಕೆಲಸ ಏನು, ಮನೆ ತಗೋಬೇಕು ಅನ್ನೋದು ಒಂದು ಕೆಲಸ ಆಲ್ರೆಡಿ ನಿರ್ಧಾರ ಆಗ್ಬಿಟ್ಟಿದೆ. ಅದನ್ನು ಮುಂದೆ ತಗೊಳ್ತೇವೆ. ಆಲ್ರೆಡಿ ಏನ್ ಮಾಡಿದ್ದೇವೆ ನಾವು? ಪ್ಲಾನ್ ಮಾಡಿಬಿಟ್ಟಿದ್ದೇವೆ. ಫ್ಯೂಚರ್ ಅಲ್ಲಿ ಏನ್ ಹೇಳ್ತೇವೆ? ತಗೊಳ್ವೆ ಅಂತ ಹೇಳ್ತೇವೆ, ಹೌದಾ? ನೋಡಿ, I am going to buy a home. ನಾನು ಒಂದು ಹೊಸ ಮನೆಯನ್ನ ತಗೊಳ್ಬೇಕಂತ ಮಾಡಿದ್ದೀನಿ. It means the action has already decided for future. ಮುಂದೆ ಆಗೋ ಕೆಲಸವನ್ನ ಈಗ ನಿರ್ಧಾರ ಮಾಡಿ ಪ್ಲಾನ್ ಮಾಡಿಬಿಟ್ಟಿದ್ದೀವಿ. ಅದ್ರ ಬಗ್ಗೆ ಮುಂದೆ ಹೇಳೋದನ್ನ ಈಗಲೇ ಹೇಳ್ತಿದ್ದೀವಿ. We are going to buy a home. ನಾವೊಂದು ಹೊಸ ಮನೆಯನ್ನು ತಗೊಳ್ತಾ ಇದ್ದೇವೆ. ತಗೊಳ್ತಾ ಇದ್ದೇವೆ ಅಂದ್ರೆ ಏನು? ನಾವಿನ್ನು ತಗೊಂಡಿಲ್ಲ, ತಗೊಳಲಿಕ್ಕೆ ಹೋಗ್ತಾ ಇದ್ದೇವೆ ಅಂತ ಅರ್ಥ. ನೋಡಿ, you are going to buy a home. ನೀನೊಂದು ಹೊಸ ಮನೆಯನ್ನ ಅಥವಾ ಒಂದು ಮನೆಯನ್ನ ತಗೊಳ್ಳಿಕ್ಕೆ ಹೋಗ್ತಾ ಇದೀಯಾ. It means ಅಂದ್ರೆ ಇಲ್ಲಿ ಅರ್ಥ ಏನು? ಆ ಒಂದು ಮನೆಯನ್ನು ತಗೊಳ್ಳೋದಾಗಿರ್ಲಿ, ಅಟೆಂಡ್ ಆಗಿದ್ದಾಗಿರ್ಲಿ, ಅಂದ್ರೆ ಅದು ಕೆಲಸ, ಆ ಒಂದು ವರ್ಕ್ ಏನಾಗಿದೆ? ಆಲ್ರೆಡಿ ಡಿಸೈಡೆಡ್ ಆಗಿಬಿಟ್ಟಿದೆ, ಪ್ಲಾನ್ ಆಗ್ಬಿಟ್ಟಿದೆ ಅದು. There is no changes in plan. ಅಂದ್ರೆ ಬದಲಾವಣೆ ಏನಿಲ್ಲ, ಆಲ್ರೆಡಿ ಅದನ್ನ ಪ್ಲಾನ್ ಮಾಡಿಬಿಟ್ಟಿದ್ದೇವೆ. ಅವಾಗ ಏನ್ ಮಾಡ್ತೀವಿ? ಗೋಯಿಂಗ್ ಟು ಅನ್ನ ಬಳಸಿ ನೀವು ಹೇಳಿ. ಓಕೆ, ನೋಡಿ, they are going to attend seminar. ಅವರು ಸೆಮಿನಾರ್ ಅನ್ನು ಅಟೆಂಡ್ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. It means already decide ಆಗಿದೆ, ಅವ್ರು ಹೋಗ್ತಾ ಇದ್ದಾರೆ ಅಂತ ಅರ್ಥ, ಇನ್ ಮುಂದೆ ಹೋಗ್ತಾ ಇದ್ದಾರೆ ಅಂತ ಅರ್ಥ. We are going to come home. ನಾವು ನಿಮ್ಮ ಮನೆಗೆ ಬರ್ತಾ ಇದ್ದೇವೆ. ಅಂದ್ರೆ ಬರ್ತಾ ಇದ್ದೇವೆ ಅಂದ್ರೆ ಆಲ್ರೆಡಿ ಡಿಸೈಡ್ ಆಗ್ಬಿಟ್ಟಿದೆ, ನಿರ್ಧಾರ ಕೂಡ ಆಗಿದೆ ಬರೋದು. ಅದನ್ನ ನಾವೇನ್ ಹೇಳ್ಬೇಕು ಹೇಳಲಿಕ್ಕೆ ಗೋಯಿಂಗ್ ಟು ಪ್ಲಸ್ ಜೊತೆಗೆ ಟು ನಂತರ ಏನ್ ಮಾಡ್ಬೇಕು? V1 ಅನ್ನ ಬಳಸಲೇಬೇಕು ನಾವು. ನೋಡಿ, you are going to participate in debate. ನೀನು ಆ ಡಿಬೇಟ್, ಚರ್ಚಾಕೂಟದಲ್ಲಿ ನೀನು ಭಾಗವಹಿಸಲಿಕ್ಕೆ ಹೋಗ್ತಾ ಇದೀಯಾ. ಪಾರ್ಟಿಸಿಪೇಟ್ ಅಂದ್ರೇನು? ಭಾಗವಹಿಸೋದು. V1 ಇದೆ ನೋಡಿ, ಇದು V1. ನೋಡಿ, He is, ನೋಡಿ, ಹಿ ಜೊತೆಗೆ ಏನ್ ಬಳಸಬೇಕು? ಈಸ್ ಅನ್ನ ನಾವು ಬಳಸ್ತೀವಿ. He is going to buy a home. ಅವನು ಒಂದು ಮನೆಯನ್ನ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾನೆ. He is going to attend seminar. ಅವನು ಸೆಮಿನಾರ್ ಅನ್ನ ಅಟೆಂಡ್ ಆಗ್ಲಿಕ್ಕೆ ಹೋಗ್ತಾ ಇದ್ದಾನೆ. ಅದೇ ನೀವೇ ಹೇಳಿ ನೋಡೋಣ. ಅಂದ್ರೆ ಇಲ್ಲಿ ಏನಾಗಿದೆ ಕೆಲಸ? ಆ ಸೆಮಿನಾರ್ ಅನ್ನ ಅಟೆಂಡ್ ಮಾಡೋದು ಆಲ್ರೆಡಿ ಡಿಸೈಡೆಡ್ ಆಗಿದೆ ಅಥವಾ ಪ್ಲಾನ್ ಆಗಿಬಿಟ್ಟಿದೆ. ಅದನ್ನ ಇನ್ನು ಮುಂದೆ ಇದೆ ಅದು, ಅದನ್ನ ಈಗಲೇ ಹೇಳ್ತಾ ಇದ್ದೇನೆ. ನಾವು ಕೆಲವೊಂದಷ್ಟು ಮಾತಾಡುವಾಗ ಏನ್ ಹೇಳ್ತೀವಿ? ಕೆಲಸಗಳನ್ನ ಪ್ಲಾನ್ ಮಾಡಿಬಿಟ್ಟಿರ್ತೇವೆ ನಾವು. ನಾವು ನಾಳೆ ಮದುವೆಗೆ ಹೋಗ್ತಾ ಇದ್ದೇವೆ, ನಾನು ಕಾರ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ ನಾಳೆ, ನಾನು ಒಂದು ಹೊಸ ಮನೆಯನ್ನು ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ, ನಾನು ಹೊಸ ಮೊಬೈಲ್ ಅನ್ನು ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ ನಾಳೆ. ಅಂದ್ರೆ ಆ ಕೆಲಸಗಳು ಪ್ಲಾನ್ ಆಗಿದ್ರೆ ಅಥವಾ ಆಲ್ರೆಡಿ ಡಿಸೈಡೆಡ್ ಆಗಿ ನಿರ್ಧಾರ ಆಗ್ಬಿಟ್ಟಿದ್ರೆ ಅವುಗಳನ್ನು ಹೇಳಲಿಕ್ಕೆ ನಾವು ಗೋಯಿಂಗ್ ಟು ಅನ್ನ ಬಳಸ್ತೀವಿ. ಅದರ ಜೊತೆಗೆ ಬದಲಾಗಿ ವಿಲ್ ಬದಲಾಗಿ, ಫ್ಯೂಚರ್ ಟೆನ್ಸ್ ಬದಲಾಗಿ going to plus V1 ಜೊತೆಗೆ ಬಳಸಿ ಹೇಳ್ತೇವೆ. She is going to attend seminar. ಅವಳು ಸೆಮಿನಾರ್ ಅಟೆಂಡ್ ಆಗ್ಲಿಕ್ಕೆ ಹೋಗ್ತಾ ಇದ್ದಾಳೆ. She is going to come home. ಅವಳು ನಮ್ಮ ಮನೆಗೆ ಬರ್ತಾ ಇದ್ದಾಳೆ. It means that is already decided. Okay, let's move forward. She is going to participate in debate. ಅವಳು ಡಿಬೇಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾಳೆ. He is going to demolish shop. ಅವನು ಅಂಗಡಿಯನ್ನು ಕೆಡವಲು ಹೋಗ್ತಾ ಇದ್ದಾನೆ. They are going to demolish shop. ಅವರು ಅಂಗಡಿಯನ್ನ ಡೆಮಾಲಿಷ್ ಅಂದ್ರೆ ಕೆಡವಲಿಕ್ಕೆ ಹೋಗ್ತಾ ಇದ್ದಾರೆ. ನೀವು ಕೂಡ ಇದೇ ರೀತಿ ಈ ಒಂದು ಸ್ಟ್ರಕ್ಚರ್ ಅನ್ನ ಬಳಸಿ ವರ್ಬ್ಗಳನ್ನ ಲಿಸ್ಟ್ ಮಾಡ್ಕೊಂಡು ಮಾತಾಡಿದರೆ ನಾವು ಕೂಡ ಸಿಂಪಲ್ ಆಗಿ ಮನೆಯಲ್ಲೇ ಇಂಗ್ಲಿಷ್ ಅನ್ನು ಕಲಿಬಹುದು. Okay, let's move for next one. Parrot is going to eat peas. ಗಿಳಿಯು ಆ ಬಟಾಣಿಯನ್ನ ತಿನ್ಲಿಕ್ಕೆ ಹೋಗ್ತಾ ಇದೆ. She is going to cook rice. ಅವಳು ಅಡಿಗೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾಳೆ. ಅಂದ್ರೆ ಅವಳು ನಿರ್ಧಾರ ಮಾಡಿದಾಳೆ ಅನ್ನವನ್ನ ಮಾಡ್ಬೇಕಂತೇಳಿ. So that she is going to cook rice. He is going to bring water. ಅವನು ನೀರು ತರಲಿಕ್ಕೆ ಹೋಗ್ತಾ ಇದ್ದಾನೆ. She is going to bring water. ಅವಳು ನೀರು ತರಲಿಕ್ಕೆ ಹೋಗ್ತಾ ಇದ್ದಾಳೆ. ಸೊ ಏನಂತಂದ್ರೆ ಇವುಗಳನ್ನ ಬಳಸಿ ನಾವೇನ್ ಮಾಡಿದ್ವಿ? ತಿಳ್ಕೊಂಡ್ವಿ. ಹಾಗೆಯೇ ಇವುಗಳನ್ನ ಕ್ವೆಶನಿಂಗ್ ಹೇಗ್ ಮಾಡೋದು, ನೆಗೆಟಿವ್ ಸೆಂಟೆನ್ಸ್ ಅನ್ನ ಹೇಗ್ ಮಾಡೋದು, ಇಂಟ್ರಾಗೇಟಿವ್ ಪ್ಲಸ್ ನೆಗೆಟಿವ್ ವಾಕ್ಯಗಳನ್ನ ಹೇಗ್ ಮಾಡೋದು ಅನ್ನೋದನ್ನ ನೋಡೋಣ. ನೋಡಿ, he is going to buy a home ಅಂದ್ರೆ ಏನು? ಇಲ್ಲಿ ಪಾಸಿಟಿವ್ ಸೆಂಟೆನ್ಸ್, ಇಲ್ಲಿ ಯಾವುದೇ ಕ್ವಶನಿಂಗ್ ಇಲ್ಲ, ನೆಗೆಟಿವ್ ಅಂತ ಅರ್ಥ ಇಲ್ಲ. ಅಂದ್ರೆ ಅವನು ಒಂದು ಮನೆಯನ್ನ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾನೆ, ಖರೀದಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ ಅಂತ ಅರ್ಥ. ಇದನ್ನೇ ನಾವು ನೆಗೆಟಿವ್ ಅಲ್ಲಿ ಹೇಗೆ ಹೇಳೋದು ಅನ್ನೋದನ್ನ ನೋಡೋಣ. ಇಲ್ಲಿ ನೋಡಿ, ಈಸ್ ಇದೆಲ್ಲ, ಈ ಈಸ್ ಜೊತೆಗೆ ನಾವು ನಾಟ್ ಅನ್ನು ಸೇರಿಸಿದಾಗ ಇಸಂಟ್ ಅಂತ ಆಗುತ್ತೆ. ಇದೇ ರೀತಿ ಹೇಳ್ಬೇಕು ನಾವು. ಸಬ್ಜೆಕ್ಟ್ ನಂತರ ಇಸಂಟ್ ಸೇರಿಸಿದ್ರೆ ಅದು ನೆಗೆಟಿವ್ ವಾಕ್ಯ ಆಗಿ ಕನ್ವರ್ಟ್ ಆಗುತ್ತೆ. ನೋಡಿ, he isn't going to buy a home. ಅವನು ಮನೆಯನ್ನ ತಗೊಳ್ಳಿಕ್ಕೆ ಹೋಗ್ತಾ ಇಲ್ಲ.
ಅವನು ಮನೆಯನ್ನು ತಗೊಳ್ಳಿಕ್ಕೆ ಹೋಗ್ತಾ ಇಲ್ಲ. Negative sentence. ಅದೇ ರೀತಿ ಕ್ವಶನ್ ಅನ್ನ ಹೇಗೆ ಮಾಡೋದಂದ್ರೆ, ಈ ಹೆಲ್ಪಿಂಗ್ ವರ್ಬ್ ಇದೆಯಲ್ಲ, ಇದನ್ನು ಮೊದಲಿಗೆ ನಾವು ತಗೊಳ್ಬೇಕು. ಈ ಹಿ ಅನ್ನ ನೆಕ್ಸ್ಟ್, ಅದರ ನೆಕ್ಸ್ಟ್ ಬಳಸಿದ್ರೆ ನಾವಂತೆ ಫಸ್ಟ್ ಹೆಲ್ಪಿಂಗ್ ವರ್ಬ್ ಅನ್ನ ಬಳಸ್ಬೇಕು. ಯಾವಾಗ? ಇಂಟ್ರಾಗೇಟಿವ್ ಸೆಂಟೆನ್ಸ್ ಮಾಡುವಾಗ. ನೋಡಿ, Is he going to buy a home? ಅವನು ಮನೆಯನ್ನ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾನ, ಖರೀದಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನ? ನೋಡಿ, ಟೋನು ಕೂಡ ಚೇಂಜ್ ಆಗಿದೆ. Is he going to buy home? ಅವನು ಮನೆಯನ್ನು ಖರೀದಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನ ಅಂದ್ರೆ ಅವನು ಆಲ್ರೆಡಿ ಡಿಸೈಡ್ ಮಾಡಿದ್ದಾನೆ. ನಾವು ಪ್ರಶ್ನೆ ಮಾಡ್ಕೊಳ್ತೀವಿ. Is he going to buy a car? ಅವನು ಕಾರ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾನ? Is he going to attend seminar? ಅವನು ಸೆಮಿನಾರ್ ಅನ್ನ ಅಟೆಂಡ್ ಆಗ್ಲಿಕ್ಕೆ ಹೋಗ್ತಾ ಇದ್ದಾನ? ಈ ರೀತಿ ಹೇಳ್ತಾ ಇದ್ದೀವಿ. ಓಕೆ, ಇದನ್ನ ನೆಗೆಟಿವ್ ಪ್ಲಸ್ ಇಂಟ್ರಾಗೇಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು? ಈ ಈಸ್ ಇದೆಯಲ್ಲ, ಇದನ್ನೇ ಇಸಂಟ್ ಅಂತ ನಾವು ಬಳಸಿದ್ವಲ್ಲ, ಅದನ್ನೇ ಮೊದಲಿಗೆ ತಗೊಂಡು ನೋಡಿ. Isn't he going to buy a home? ಅವನು ಮನೆಯನ್ನ ಖರೀದಿ ಮಾಡ್ಲಿಕ್ಕೆ ಹೋಗ್ತಾ ಇಲ್ವಾ? ಈ ರೀತಿ ಅಲ್ಲೇ ಪ್ರಶ್ನೆನೂ ಇದೆ, ನೆಗೆಟಿವ್ ಕೂಡ ಇದೆ. ಇಂಟ್ರಾಗೇಟಿವ್ ಮತ್ತು ನೆಗೆಟಿವ್ ಸೆಂಟೆನ್ಸ್ ಅನ್ನು ಮಿಕ್ಸ್ ಮಾಡಿ ಹೇಳ್ತಾ ಇದೆ. ಯಾವಾಗ ಡೌಟ್ ಅಲ್ಲಿ ಹೇಳ್ತಾ ಇರ್ತೇವೆ ನೋಡಿ. Isn't he going to buy a home? ಅವನ್ ಮನೆಯನ್ನು ತಗೊಳ್ಳಿಕ್ಕೆ ಹೋಗ್ತಾ ಇಲ್ವಾ? ಎಸ್ ಆರ್ ನೋ, ಹೌದಾ ಅಲ್ವಾ ಅಂತ ಹೇಳಿಕೆ ನಾವು ಇಸಂಟ್, ವಾಸಂಟ್ ಈ ರೀತಿ ಹೇಳಿ ನಾವೇನ್ ಮಾಡ್ತೀವಿ, ಮಾತಾಡ್ತೀವಿ. ಸೊ ಇವತ್ತಿನ ಒಂದು ತರಗತಿಯಲ್ಲಿ ನಾವು going to plus V1 ಅಂದ್ರೆ ಕ್ರಿಯಾಪದದ ಮೂಲ ರೂಪವನ್ನ ಬಳಸಿ ನಾವು ಇಂಗ್ಲಿಷ್ ಅಲ್ಲಿ ಹೇಗೆ ಮಾತಾಡೋದು, ಅಂದ್ರೆ ಪ್ಲಾನ್ಡ್ ಆಕ್ಷನ್ ಅನ್ನ ಹೇಗೆ ಮಾತಾಡೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಇದೇ ರೀತಿ ನಾಳೆ ಒಂದು ವಿಡಿಯೋದಲ್ಲಿ ಇದೇ ರೀತಿ ಮುಂದಿನ ಭಾಗದಲ್ಲಿರ್ತಕ್ಕಂಥ ಫ್ಯೂಚರ್ಗೂ ಮತ್ತು ಗೋಯಿಂಗ್ ಟು ಎರಡರ ಮಧ್ಯೆ ಏನು ವ್ಯತ್ಯಾಸ ಅನ್ನೋದನ್ನ ನಾಳೆ ಒಂದು ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. Till have a nice day. Thank you.